ಅದೇನಾಯ್ತು ಅಂದ್ರೆ ಎಲ್ರೂ ಎಲ್ಲರೂ ಕರೆಕ್ಟಾಗಿ ತಿಳ್ಕೊಳ್ಳಿ ಯಾಕಂದ್ರೆ ಯಾರಿಗೂ ಈ ತರ ಆಗ್ಬಾರದು ಗೊತ್ತಿಲ್ಲ ಯಾವ್ದೋ ಒಂದ್ ನಂಬರ್ ನಮ್ಮ ಪ್ರಿಯಾ ಅವ್ರಿಗೆ ಬೆಳಿಗ್ಗೆ ಫೋನ್ ಬಂತು ಅಲ್ಲ ಕೇಳಿಸ್ಕೊಳ್ಳಿ ಒಂದ್ ಪ್ರಿಯಾ ಅವ್ರಿಗೆ ಫೋನ್ ಬಂತು ನೀವು ಯಾವ್ದೋ ಒಂದು ಆರ್ಡರ್ ಮಾಡಿದ್ದೀರಿ ಯಾವ್ದೋ ಯಾವ್ದೋ ಒಂದು ಇದು ಐಟಮ್ ಅದಕ್ಕೆ ನಿಮ್ಗೆ ಅಡ್ರೆಸ್ ಹುಡುಕ್ತಾ ಇದ್ದಾರೆ ಅವ್ರು ಈ ಒಂದ್ ಪರ್ಟಿಕ್ಯುಲರ್ ಏನೋ ಸ್ಟಾರ್ ನಂಬರ್ ಇನ್ನೊಂದ್ ಸ್ಟಾರ್ ಇನ್ನೊಂದ್ ನಂಬರ್ ಇಲ್ಲಿ ಹ್ಯಾಶ್ ಇದಕ್ ಮಾಡಿ ನೀವು ಇಮಿಡಿಯೇಟ್ ನಿಮ್ಗೆ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ರು ಅವ್ರ ಫೋನಲ್ಲಿ ಕ್ಲೈ ಮಾಡ್ರೆ ಆಗ್ಲಿಲ್ಲ ಅಷ್ಟೊತ್ತಿಗೆ ಹ್ಯಾಕ್ ಆಗ್ಬಿಟ್ಟಿದೆ ಮಾಡ್ತಿದ್ದಂಗೆ ಹ್ಯಾಕ್ ಆಗ್ಬಿಡಿದೆ ನಾ ಆಗ್ತಾ ಇಲ್ಲ ಇದು ಅಂದ್ಬಿಟ್ಟು ನನ್ ಫೋನ್ ಇಸ್ಕೊಂಡು ಮಾಡಿದ್ರು ನನ್ ಫೋನೇ ಹ್ಯಾಕ್ ಆಯ್ತು ಅಷ್ಟೊತ್ತಿಗೆ ನಮ್ ಮಾದೇವ್ರು ಬಂದ್ರು ಮಾದೇವ್ರ ಫೋನಲ್ಲೂ ಮಾದೇವ್ರ ಫೋನಲ್ಲೇ ಮಾಡಿದ್ರೆ ಅವ್ರ ಫೋನೇ ಹ್ಯಾಕ್ ಆಗಿದೆ ಇದು ಹ್ಯಾಕ್ ಆಗಿರೋದು ಏನಾಗಿದೆ ಅಂದ್ರೆ ಆ ನಮ್ಮ ಫೋನಿಂದ ಬೇರೆಯವ್ರ ಮೆಸೇಜ್ ಹೋಗ್ತಿದೆ ಈಗ ಪ್ರಿಯಾಂಕ ಅವ್ರ ನಂಬರಿಂದ ಬೇರೆಯವ್ರ ಮೆಸೇಜ್ ನಂಗೆ ಅರ್ಜೆಂಟ್ ಐವತ್ತು ಐವತ್ತೈದು ಸಾವಿರ ಕಳಿಸ್ಬೇಕು ಅಂತ ಅವ್ರು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಮಗೆ ಫೋನ್ ಮಾಡಿದ್ರೆ ನನ್ ಫೋನು ರೀಚ್ ಆಗ್ತಾ ಇಲ್ಲ ಅವ್ರ ಫೋನ್ ರೀಚ್ ಆಗ್ತಾ ಇಲ್ಲ ಅರ್ಥ ಆಯ್ತಾ ಸೊ ಅವ್ರು ಏನಾದ್ರೆ ಪಾಪ ಎಮರ್ಜೆನ್ಸಿ ಇರ್ಬೋದು ಅಂತ ಅದೊಂದು ಇವಾಗ ನಮಗ್ ಗೊತ್ತ ಮೂರ್ನಾಲ್ಕ್ ಜನ ಮಾಡ್ಬಿಟ್ಟಿದ್ದಾರೆ ದುಡ್ಡು ಒಂದ್ ಫಿಫ್ಟಿ ಫೈವ್ ಫಿಫ್ಟಿ ತೌಸಂಡ್ ಮಾಡ್ಬಿಟ್ಟಿದ್ದಾರೆ ಸೊ ಅದಕ್ಕೆ ಇಮಿಡಿಯೇಟ್ ಆಗಿ ಇಲ್ಲಿ ಬಂದ್ವಿ ಸೈಬರ್ ಕ್ರೈಮ್ ಮೆಸೇಜ್ ಮಾಡಿದ್ವಿ ಕಂಪ್ಲೇಂಟ್ ಮಾಡಿದ್ವಿ ಇಲ್ಲೂ ಮಾಡಿದ್ವಿ ಸೊ ಅದಕ್ಕೆ ಈ ಮೂಲಕ ಪಬ್ಲಿಕ್ ಹೇಳ್ತಾ ಇದೀವಿ ಯಾವುದೇ ಈ ತರ ಮೆಸೇಜ್ ಬಂದ್ರೆ ದಯವಿಟ್ಟು ಯಾರು ದುಡ್ಡು ಕಳ್ಸಕ್ಕೆ ಹೋಗ್ಬಿಡಿ ಆಮೇಲೆ ನಿಮ್ ದಯವಿಟ್ಟು ಶೇರ್ ಮಾಡಿ ಯಾಕಂದ್ರೆ ಪಾಪ ಎಷ್ಟೋ ಜನ ಗೊತ್ತಿಲ್ದಾರೆ ಅವರು ಫೋನ್ ಟ್ರೈ ಮಾಡ್ತೀನಿ ನಮ್ ನಂಬರ್ ವರ್ಕ್ ಆಗ್ತಾ ಇದೆ ಅದೇನಾಗಿದೆ ಕಾಲ್ ಫಾರ್ವರ್ಡಿಂಗ್ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ ನಾನಾಗಿ ಏರ್ಟೆಲ್ ಹೋಗ್ಬಿಟ್ಟು ಕಾಲ್ ಫಾರ್ವರ್ಡಿಂಗ್ ಮತ್ತೆ ಕ್ಲೋಸ್ ಮಾಡಿದೆ ಅರ್ಥ ಆಯ್ತಾ ಇವಾಗ ಆ ತರ ಈಗ ಯಾರಿಗೆ ಫೋನ್ ಮಾಡಿದ್ರು ಕೂಡ ಅವ್ರಿಗೆ ಮೆಸೇಜ್ ಹಾಕ್ತಾ ಇದೆ ದುಡ್ಡು ಕಳಿಸಿ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಫ್ರೀಯಾಗಿ ಫೋನ್ ಮಾಡಿದ್ರೆ ನನ್ಗೆ ಫೋನ್ ಮಾಡಿದ್ರೆ ನಂಬರ್ ಸಿಗ್ತಾ ಇಲ್ಲ ಮಗನ ಹ ಅವ್ರದ್ದು ಇದೇ ಆಗಿದೆ ಅವ್ರು ಕೇಳಕ್ ಟ್ರೈ ಮಾಡಿದ್ದಾರೆ ನನ್ನ ಮಗ ಕೇಳಿ ಟ್ರೈ ಮಾಡಿದ್ದಾನೆ ಪ್ರೇಮ್ ಮಾಡಿದ್ರು ವರ್ಕ್ ಆಗ್ತಿಲ್ಲ ನನ್ನ ನನ್ ಮಾಡಿದ್ರು ವರ್ಕ್ ಆಗ್ತಿಲ್ಲ ಅರ್ಜೆಂಟ್ ಏನೇರ್ಬೇಕು ಅಂತ ಮಾಡ್ಬಿಟ್ಟಿದ್ದಾರೆ ಅದೇ ತರ ಪ್ರಿಯಾ ಫ್ರೆಂಡ್ಸು ಒಂದಿದ್ರು ಮಾಡ್ಬಿಟ್ಟಿದ್ದಾರೆ ಎಲ್ಲ ಒಂದ್ ಲಕ್ಷ ನೀವು ನಮ್ ಬೇಕಾದ್ರೂ ಲಕ್ಷ ಎರಡು ಲಕ್ಷ ಹೋಗ್ಬಿಟ್ಟಿದೆ ಗೊತ್ತಿಲ್ಲ ಇನ್ ಯಾರ್ಯಾರು ಮಾಡಿದ್ರೆ ಅಂತೆಲ್ಲ ಚೆಕ್ ಮಾಡ್ಬೇಕು ಇವಾಗ ಯಾರ್ಯಾರು ದುಡ್ಡು ಹಾಕಿದ್ದಾರೆ ಅಂತ ಸೊ ಆದಷ್ಟು ಹೇಳ್ತಾ ಇದ್ದೀವಿ ದಯವಿಟ್ಟು ಇದನ್ನ ಶೇರ್ ಮಾಡಿ ದಯವಿಟ್ಟು ಯಾರು ದುಡ್ಡು ಹಾಕಕ್ಕೆ ಹೋಗ್ಬೇಡಿ ಅಂತ ಕೇಳ್ಕೊಂತೀವಿ ಅವ್ರು ಏನೋ ಒಂದು ಚಿಕ್ಕದ ಆರ್ಡರ್ ಮಾಡಿದ್ದಾರೆ ಪ್ರಿಯಾ ಅವರು ಅದಕ್ಕೋಸ್ಕರ ಅವ್ರು ಫೋನ್ ಎತ್ಬಿಟ್ಟು ಟ್ರೈ ಮಾಡಿರೋದು ಹಾ ಏ ಗೊತ್ತಿಲ್ಲ ಅವ್ರಿಗೆ ಯಾರೋ ಮಾಡಿರ್ಬೋದು ಡೆಲಿವರಿ ಬಾಯ್ಸ್ ಯಾರೋ ಮಾಡಿರ್ಬೋದು ಅಂತ ಮಾಡ್ಬಿಟ್ಟಿದ್ದಾರೆ ಸೊ ಅದು ಪ್ರಾಬ್ಲಮ್ ಆಗಿರೋದು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು